ನೋಡ್ರಪ್ಪ, ಕಡ್ಲಿ ಹಾಕಾಕತ್ತೀವಿ. ಇಲ್ಲಿ ಕಾಣಕತ್ತಲ್ಲ ಕಡ್ಲಿಯಾಗ, ಅಲ್ಲಿ ನಡ್ದದ ನೋಡ್ರಿ ಕಡ್ಲಿಗ. ಹೋಗಂಬ ನಡ್ರಿ ಇಲ್ಲಿ. ಇಲ್ಲಿ ನೋಡಿದ್ರೆ ಗೋಧಿ ನಡೆದಿತ್ತ, ಗೋಧಿ ಬಿಟ್ಟು ಕಡ್ಲಿಗೆ ಹಾಕಿವಿ ಗಾಡಿ. ಅದು ಅಷ್ಟೇ, ಗೋಧಿ ಮುಗಿಸ್ಕೊಂಡು ಹಿಂದಗಡೆ ಕಡ್ಲಿಗೆ ಹಾಕ್ಬೇಕು. ಬರ್ರಿ ಫ್ರೆಂಡ್, ನೋಡೋಣ ಹೆಂಗೆ ಹೆಂಗೆ ನಡ್ದದ. ಗಿಚ್ಚಿ ಗಿಲಿ ಗಿಲಿ ರಾಶಿ ಹೆಂಗೆ ನಡ್ದದ ಬರ ನೋಡೋಣ ಬರ್ರಿ. ಬಂದೆ ಬಿಟ್ಟು ಈ ಕುಂಟ್ರಿ ಬಲ್ಲಿ ಬಂದಿರಿ. ಈಗ ಈ ಗುಂಪಿ ಹಾಕೊಂಡು ಅಲ್ಲಿ ಆ ಗುಂಪಿಗೆ ನೋಡಮ್ಮ ಹೆಂಗೆ ಮಾಡಾಕತ್ತಾರ ರಾಶಿ, ಕಡ್ಲೆ ರಾಶಿ. ನೋಡ್ರಿ, ಏರಿಯಾ ಹೆಂಗೆ ಅದಾವ ಈ ಕಡೆ. ನೋಡ್ರಿ ಫ್ರೆಂಡ್, ನೋಡ್ರಿ ಈಗ ಕಡ್ಲೆ ಗಿಚ್ಚಿ ಗಿಲಿ ಗಿಲಿ ಅಂದ್ಕೊಂತ ನಾವು ಸೀದಾ ಬಂದ್ಬಿಟ್ಟಿವ್ರಿ ಈಗ ಕಡ್ಲಿ ರಾಶಿ ಮಾಡಕ್ಕೆ. ನೋಡ್ರಿ ಕಡ್ಲಿ ಹೆಂಗೆ ಹೆಂಗೆ ಅದಾವ, ದುಮ್ಶಾನ್ ಕಡ್ಲಿ ನಡ್ದವ. ನೋಡ್ರಿ ಗಾಡಿ ನೋಡ್ರಿ ಅಲ್ಲಿ ನಡ್ದವ. ರಾಶಿ ನೋಡಂ ಬರ್ರಿ ಹೆಂಗೆ ಮಾಡಾಕತ್ತಾವ. ನೋಡ್ರಿ ಗಿಚ್ಚಿ ಗಿಲಿ ಅನ್ಕೊಂಡ ಮಾಡ್ಯಾರ ರಾಶಿ. ಹೆಂಗ ಹೆಂಗ ಆಗತ್ತಾವ ರಾಶಿ. ಗಿಚ್ಚಿ ಗಿಲಿ ಇಲ್ಲಿ ಬೇಕು ಇದ್ರಾಗ ಬೇಕಾಗತ್ತಾನ ಡ್ರೈವರ. ಬರ್ರಪ್ಪ ನೋಡಮ್ಮ ರಾಶಿ ಹೆಂಗ ಆಗಾಕತ್ತಾವ ಕಡ್ಲಿದ. ನೋಡ್ರಿ ಇಂಥ ರಾಶಿ ಕಡ್ಲಿ ರಾಶಿ ಆಗಾಕತ್ತಾವ. ನೋಡ್ರಿ ಫ್ರೆಂಡ್, ತಪ್ಪಕ ತುಪ್ಪಕ ಅನ್ಕೊಂಡ ಗಿಚ್ಚಿ ಗಿಲಿ ಮಾಡ್ಕೊಂಡು ಜಗ್ಗಾಕತ್ತಾರ ಹುಡುಗ. ನೋಡ್ರಿ ಗಾಡಿ ನೋಡ್ರಿ ಇದ್ರಾಗ ಜಗ್ಗದ. ಗಿಚ್ಚಿ ಗಿಲ್ಲಿ ಎತ್ಕೊಂಡು ನಾವು ಇಳಿದ್ಬಿಟ್ಟಪ್ಪ. ನೋಡ್ರಿ ಹಿಂಗ ಹೊಟ್ಟೆ ಹೆಂಗ್ ಬೀಳಾಕತ್ತಾವ ಹಿಂದ. ನೋಡ್ರಿ ಇಲ್ಲಿ ಆಲಮಟ್ಟಿ ಡ್ಯಾಮ್ ಇಲ್ಲಿ ಅದಾವ. ಡ್ಯಾಮ್ ಸಮೀಪ ಬಂದೀವಿ. ಇದು ಹಾಕೊಂಡು ಇಲ್ಲಿ ಗೋಧಿ ಹಾಕ್ಬೇಕ್ರಿ. ಬರ್ರಿ ನೋಡ್ರಮ್ಮ. ನೋಡ್ರಿ ಹಿಂಗೆ ಗೋಳ ಮಾಡತ್ತಾರ. ಇದ್ರಂಗೆ ಗೊಳೆ ಉಳ್ದಿದ್ದೆಲ್ಲ ಗೊಳೆ ಮಾಡ್ತಾರೆ. ಹಿಂದಗಡೆ ಜಕ್ಕೋಬೇಕ್ರಿ ನಾವು. ನೋಡ್ರಿ ಫ್ರೆಂಡ್, ಗಾಡಿ ಇದ್ರಂಗ ಮುಂದೆ ಹೆಂಗಿರ್ತಾವ ಹೆಂಗೆಲ್ಲ. ನೋಡ್ರಿ ಗೋಧಿ ಹೆಂಗೆ ಹೆಂಗದ ಬರ್ರಿ ನೋಡಮ್. ನೋಡ್ತಾ ಇದ್ರ ಗೋಧಿನಾಗ ಉಳ್ಳಾಗಡ್ಡಿ ಬೀಜ, ಮೆಣಸು ಉಳ್ಳಾಗಡ್ಡಿ ಬೀಜ ಹಾಕ್ಯಾರ. ಫ್ರೆಂಡ್, ಅಲ್ಲಿ ಕಡ್ಲಿ ನಡ್ದದ ಗಾಡಿ. ಕಡ್ಲಿ ಮುಗಿಸ್ಕೊಂಡು ಈಗ ಗೋಧಿ ಮುಗಿಸ್ಬೇಕ್ರಿ. ನೋಡ್ರಿ ಗೋಧಿ ಹೆಂಗೆ ಹೆಂಗೆ ಅದಾವ. ನೋಡ್ರಿ ಗೋಧಿ ಫೀಲ್ಡ್ ಹೆಂಗೆ ಅದಾವ ಹಿಂದೆ ಅಲ್ಲಿ. ಅದಷ್ಟು ಕಡ್ಲಿ ಮುಗಿಸ್ಕೊಂಡು ಹಿಂದಗಡೆ ಗೋಧಿ ನಡೀತಾವ್ರಿ ಫ್ರೆಂಡ್. ನೋಡ್ರಿ ಹೆಂಗೆ ಅದಾವ ಗೋಧಿ, ಕಾಮೆಂಟ್ ಮಾಡ್ರಿ.